ಆಗಮಿಸಿರುವ ಸುಕ್ಷೇತ್ರ ಮಠದ ಸದ್ಭಕ್ತಾದಿಗಳೇ ಹಾಗೂ ದೂರದ ಊರಿಂದ ಆಗಮಿಸಿರುವ ಶಿವಶರಣ ಶರಣಿಯರೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಮನುಷ್ಯ ಈ ಒಂದು ಹುಟ್ಟು ಸಾವುಗಳಿಂದ ಬಿಡುಗಡೆ ಆಗಬೇಕಂದ್ರೆ ಮಹಾತ್ಮರು ವೇದ ಶಾಸ್ತ್ರಗಳಲ್ಲಿ ಬರ್ತಕ್ಕಂಥ ಒಂದಿಷ್ಟು ನಿಯಮಗಳನ್ನು ನಮಗೆ ಹಾಕಿ ಕೊಟ್ಟಾರ. ಈಗ ಮನೆಗೆ ಒಂದು ಹುಡುಗಿ ಹೆಣ್ಮಗಳು ಹೊಸದಾಗಿ ನಡಿಲಿಕ್ಕೆ ಬಂದ್ಲಂದ್ರ ಏನೋ ಗೊತ್ತಿರಂಗಿಲ್ಲ, ನಿಯಮಗಳನ್ನು ಹೇಳ್ತಾಳ ಅತ್ತಿಯಾಗಿರ್ತಕ್ಕಂಥ ಹೆಣ್ಮಗಳು. ಅತ್ತಿ ಅಂದ್ರೆ ಸುಮ್ಮನೆ ಅಲ್ಲ, ಅಲ್ಲಿ 30-40 ವರ್ಷಗಳ ಪರ್ಯಂತರ ಅಲ್ಲಿರುವುದನ್ನು ತಿಳಿದು ಅನುಭವಿಸಿ ನೀ ಹಿಂಗೇ ಹೋಗು ಅಂತ ಹೇಳ್ತಾ ಇದ್ದಾಳೆ. ಅತ್ತಿ ಮಾತನ್ನ ಕೇಳಿದ್ರೆ ಸೊಸಿ ಜನ್ಮ ಏನಾಗ್ತದ? ಪಾವನ ಆಗ್ತದ. ಇಲ್ಲ ನನ್ನ ಮಾತನ್ನ ನೀ ಕೇಳು ಅಂತ ಸೊಸಿ ಅತ್ತಿಗಂದ್ರೆ ಬಗೆಹರಿತಿ, ಪಾವನ ಅಲ್ಲ, ಗಂಟು ಕಟ್ಟೋದಾಕತ್ತಂತೆ. ಹಂಗೆ ಈ ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ಒಂದು ನಿಯಮದ, ಯಾವ ಸದ್ಗುರುನಾಥನಿಗೆ ಮಲ ವಿಕ್ಷೇಪ ದೋಷಗಳನ್ನು ಕಳ್ಕೊಂಡು ಆವರಣವನ್ನ ಇಟ್ಟುಕೊಂಡು ಸದ್ಗುರುವಿಗೆ ಶರಣಾಗತನಾಗಿ ಸದ್ಗುರು ಮುಂದೆ ಹೇಳುವಂತಹ ವಿಚಾರಗಳು ಬರ್ತಾ ಇವೆಲ್ಲ. ಆ ಆವರಣ ಭಂಗ ಮಾಡುವುದಕ್ಕೋಸ್ಕರ ಆತ್ಮನ ವಿಶೇಷಣಗಳನ್ನು ತಿಳಿಸಿಕೊಂಡು ಹೋಗಾಕ ಶಿಷ್ಯನ ಲಕ್ಷಣಗಳನ್ನು ಹೇಳ್ತಾ ಇದ್ದಾರೆ. ಹಿಂಗೇ ನೀ ಇರಬೇಕು ಅಂತೇಳಿ ಶಮಾಧಿ ಷಟ್ ಸಂಪತ್ತಿಗಳನ್ನು ಹೇಳ್ಕೊಂಡು ಬರ್ತಾರೆ. ಅದರೊಳಗೆ ಬರುವಂತ ಒಂದು ವಿಷಯ ಇದೆ. ಶಮ, ದಮ, ಶ್ರದ್ಧಾ, ಸಮಾಧಾನ, ಉಪರಾಮ, ತಿತಿಕ್ಷಾ ಅಂತೇಳಿ ಇವು ಆರು ಏನ್ ಮಾಡ್ತಾವ ಅಂದ್ರೆ ಇವನ್ನ ಗಳಿಸ್ಬೇಕಂತಾರ ಸಂಪತ್ತು. ಇವನ್ನ ಆರನ್ನ ಯಾರು ಆ ನಿಯಮಗಳಿಗೆ ಅನುಸಾರವಾಗಿ ನಡೆದುಕೊಳ್ಳುತ್ತಾರಲ್ಲ ಅವರಿಗೆ ಮುಂದೆ ಏನಾಗುತ್ತದಂದ್ರೆ ತತ್ ತ್ವಮಸಿ ಮಹಾವಾಕ್ಯವನ್ನ ಸದ್ಗುರು ಉಪದೇಶ ಮಾಡ್ತಾ ಇದ್ದಾನೆ. ಅದಕ್ಕ ಶಿಷ್ಯನಿಗೆ ನೀ ಹಿಂಗಿರಪ್ಪ ಅಂತೇಳಿ ನಿನ್ನೆಯ ದಿವಸ ಶಮ ಲಕ್ಷಣಗಳನ್ನು ಹೇಳ್ಕೊಂಡು ಬಂದಾರ. ಶಮ ಅಂದ್ರೆ ಏನ್ರಿ?
ಮನಸ್ಸಿನ ನಿಗ್ರಹವನ್ನು ಮಾಡುವುದಕ್ಕೆ ಶಮ ಅಂತ ಕರೀತಾರೆ. ಮತ್ ಮನಸ್ಸು ಸಿಕ್ಕಂಗ ಬಿಟ್ರಿ ಎಲ್ಲಿ ನಿಂದಿರ್ತದ? ಮನಸ್ಸನ್ನ ಮಂಗನಿಗೆ ಹೋಲ್ಸ್ಯಾರ, ಕುದುರೆಗೆ ಹೋಲ್ಸ್ಯಾರ, ನಾಯಿಗೆ ಹೋಲ್ಸ್ಯಾರ, ಕತ್ತಿಗೆ ಹೋಲ್ಸ್ಯಾರ. ಹಂಗ ಬಿಟ್ರೆ ಏನೋ ಆಗಂಗಿಲ್ಲ. ಮನಸ್ಸನ್ನ ತಡೆಯುವುದಕ್ಕೆ ಶಮ ಅಂತೇಳಿ ಒಳಗಿಂದ ಹೇಳ್ಕೊಂಡು ಬರ್ತಾರೆ. ಮನ, ಬುದ್ಧಿ, ಚಿತ್ತು, ಅಹಂಕಾರ ಇವು ಅಂತಃಕರಣ. ಅಂತಃ ಅಂದ್ರೆ ಒಳಗೆ, ಕರಣ ಅಂದ್ರೆ ಇಂದ್ರಿಯಗಳು ಒಳಗಿರುವಂಥವು. ಇದನ್ನು ಒಳಗೆ ನಿಗ್ರಹ ಮಾಡು. ಇವತ್ತು ಹೊರಗಿಂದ ಹೇಳ್ತಾ ಇದ್ದಾರೆ. ದಮ ಅಂದ್ರೆ ಬಾಹ್ಯ ವಿಷಯಾದಿಗಳಲ್ಲಿ ಯಾವ ಕಣ್ಣಿನ ಮೂಲಕ ವೃತ್ತಿ ಹರಿದು ಹೋಗ್ತದ, ಕಿವಿ ಮೂಲಕ ಹರಿದು ಹೋಗ್ತದ, ತ್ವಚೆ ಮೂಲಕ ಹರಿದು ಹೋಗ್ತದ, ಯಾವ ಈ ಪಂಚೇಂದ್ರಿಯಗಳು, ಯಾವ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಇವೇನು ಮನುಷ್ಯಗೆ ಬಂದಂಗ ಬಿಡಬೇಡಪ್ಪ. ಹೊರಗಿನ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡುವುದಕ್ಕೆ ದಮೆ ದಮೆ ಅಂತ ಕರ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕ ಈ ವಿಷಯಗಳಲ್ಲಿ ಹೋಗ್ತದ ಮನಸ್ಸು. ಮನಸ್ಸಂದ್ರ ಎಲ್ಲದಕ್ಕೂ ಕಾರಣನ ಇದದ. ಮನ ಏವ ಮನುಷ್ಯನಾಂ ಕಾರಣಂ ಬಂಧ ಮೋಕ್ಷಯೋಹೋ. ಬಂಧಾಯ ವಿಷಯ ಸಕ್ತ ಮನಃ ನಿರ್ಮುಕ್ತಂ. ಯಾವ ನಿರ್ವಿಷಯ ಮನ ಏನ ಸ್ಮೃತಂ ಅಂದ್ರೆ ಯಾವ ವಿಷಯಗಳಿಂದ ರಹಿತವಾಗಿರುವಂತಹ ಮನಸ್ಸು ಸುಖಕ್ಕೆ ಕಾರಣದ. ವಿಷಯಗಳಲ್ಲಿ ಬಿದ್ದ ಮನಸ್ಸು ಏನಾಗ್ಯದ ಅಂದ್ರ ಬಂಧಕ್ಕೆ ಕಾರಣ ಆಗ್ಯದ. ಅದಕ್ಕೆ ಈ ಹೊರಗಿನ ಮನಸ್ಸು ವಿಷಯಾದಿಗಳಲ್ಲಿ ಹೋಗ್ತದಲ್ಲ, ಅದನ್ನ ನಿಲ್ಲಿಸ್ರಿ, ತಡೀರಿ ಅಂತ ಹೇಳ್ತಾರೆ. ನಮಗ ನಿಮಗಲ್ಲ, ಬಸವಣ್ಣನವರಿಗೂ ಕೂಡ ಆಗಿ ಅನುಭವಿಸಿ ಬರ್ದ. ವಿಷಯವೆಂಬ ಹಸಿರನ್ನು ತಂದು ಎನ್ನ ಮುಂದೆ ಪಸರಿಸಿದೆ ಅಯ್ಯ, ಪಶುವೇನು ಬಲ್ಲದು, ಪಶುವೇನು ಬಲ್ಲದು. ಈ ಪಶು ಏನು ಗೊತ್ತಾಗ್ತದಪ್ಪ? ವಿಷಯ ಅನ್ನುವಂತಹ ಪಂಚ ಇಂದ್ರಿಯಗಳ ಮೂಲಕ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅನುಭವಿಸಲಿಕ್ಕೆ ಹೋಗ್ತದಲ್ಲ, ಈ ಮನವನ್ನ ತಡೆದು ನಿಲ್ಲಿಸಿ ಯಾವ ವಿಷಯರಹಿತನನ್ನಾಗಿ ಮಾಡಿ ಭಕ್ತಿ ರಸವ ದನಿಯ ಮೇಯಿಸಿ ಸುಬುದ್ಧಿ ಎಂಬ ಉದಕವ ನೆರೆದು ನೋಡಿಸಲು ಅಯ್ಯ ಕೂಡಲ ಸಂಗಮ ದೇವ.
ಮತ್ತ ಅವರು ಸುಮ್ಮನೆ ಹೇಳ್ತಾರೇನ್ರಿ? ಅವ್ರ ಮನಸ್ಸನ್ನು ಕೂಡ ನೋಡು ವಿಷಯ ಹೆಂಗ ನೀವು ಈ ದನಗಳನ್ನ ಹಿಡ್ಕೊಂಡು ಹೋದಾಗ ಹಸಿರು ಕಂಡ್ರೆ ಜಗ್ಗಿ ಬಿಡ್ತದ. ಹಂಗ ನಂದು ಮನಸ್ಸಲ್ಲಿ ಶಬ್ದದ ಯಾರ ಹೇಳಾಕತ್ತಿದ್ರ ಏನಾರ ಮಾತಾಡಕತ್ತಿದ್ರ ಅಂದ್ರ ಅಲ್ಲಿ ಕಿವಿ ಕೊಟ್ಟು ಕೇಳ್ತಾನ. ನೀವು ಸುಮ್ಮ ಹೋಗುದಿಲ್ಲ ಮನುಷ್ಯ, ಕಿವಿ ಕೊಟ್ಟು ಕೇಳ್ತಾನ. ಏನಾರ ಸುಂದರವಾಗಿರ್ತಕ್ಕಂಥ ಬಂದ್ರೆ ನೋಡ್ಕೋತ ನಿಲ್ತಾನ. ಸ್ಪರ್ಶ ಸುಖ, ಚರ್ಮದ ಸ್ಪರ್ಶ ಸುಖಕ್ಕೆ ಅವ ಮರುಳಾಗ್ತಾನ. ರಸ ಗಂಧ ಇವುಗಳಿಗೆ ಒಳಗಾಗಿ ನಾನು ನಿನ್ನನ್ನು ಮರಿತೀನಪ್ಪ. ಸುಬುದ್ಧಿ ಎಂಬ ಉದಕ, ಸುಬುದ್ಧಿ ಅನ್ನುವ ಎಣ್ಣೆಯನ್ನ ನನಗ ಒಳಗೆ ಎರೆದು ಏನು ಮಾಡಂದ್ರ ನಿಮ್ಮತ್ತ ತೋರ ಕೂಡಲ ಸಂಗಮ ದೇವಾ. ಅದಕ್ಕೆ ಅವ್ರ ಶಮ ಅಂದ್ರೆ ಒಳಗಿನ ನಿಂದ್ರಿಯ, ಮನುಷ್ಯನ ನಿಗ್ರಹ, ಹೊರಗಿಂದು ದಮ ಅಂದ್ರೆ ಹೊರಗ ವಿಷಯಾದಿಗಳಲ್ಲಿ ಹೋಗುವ ಮನಸ್ಸಿನ ನಿಗ್ರಹ. ಇನ್ನು ಮುಂದಿಂದ ಯಾವ್ದಂದ್ರೆ ಶ್ರದ್ಧಾ. ಗುರುಗಳಲ್ಲಿ ವೇದ ವಚನಗಳಲ್ಲಿ ವಿಶ್ವಾಸವನ್ನಿಡಪ, ಅದು ಶ್ರದ್ಧಾ ಆಗ್ತದ. ಮುಂದೆ ನಿನಗೇನಾಗ್ತದ ಅಂದ್ರೆ ಸಮಾಧಾನ ಅನ್ನುವಂಥದ್ದು ಸಿಗ್ತದ. ಮುಂದ ಉಪರಾಮ ಮತ್ತು ತಿತಿಕ್ಷ ಅಂದ್ರೆ ದ್ವಂದ್ವ ಧರ್ಮಗಳನ್ನ ಸಹನ ಮಾಡುವ ನಿನಗೆ ಶಕ್ತಿ ಬಂತಂದ್ರೆ ನೀ ಅಧಿಕಾರಿ ಆಗ್ತಾ ಇದ್ದೀಯಾ. ಹೆಂಗ್ರಿ ಇದು ಏನು ಅಂತಂದ್ರೆ ಯಾಕೆ ಮನುಷ್ಯ ಹೊರಗೆ ಹೋಗ್ತದ ಅಂತ ಕೇಳಿದರೆ, ಅತ್ತ ಯಾವನೋ ಒಬ್ಬ ಪುರುಷ ನಾಲ್ಕಾರು ಮಕ್ಕಳು, ಹೆಂಡತಿ, ಬಂಧು ಬಳಗ, 7-8 ಎಕರೆ ಹೊಲ ಅದ, ಬಂಜಾರ ಭೂಮಿ. ಅತ್ತ ಇರಾನ್ ಇರಾಕ್ದನ್ ಕತ್ತಿದ ಬಂಜಾರ ಭೂಮಿ, ರಗಡ ಭೂಮಿ ಅದ, ಹುಲ್ಲು ಬೆಳೆಯಂಗಿಲ್ಲ ಅಲ್ಲಿ. 7-8 ಎಕರೆ ಭೂಮಿ ಅದ, ಹುಲ್ಲು ಬೆಳೆಯಂಗಿಲ್ಲ. ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ದುಃಖಿಯಾಗ್ಯಾನ, ದುಃಖ ಆಗ್ಯಾನ, ಒಂದು ರೊಟ್ಟಿ ಇಲ್ಲ. ಯಾವನೋ ಒಬ್ಬ ಪುರುಷ ಜಾಲ ಎಷ್ಟಂತ ಬರ್ತಾರ ನೋಡು, ಭೂಮಿ ಒಳಗಿಂದ ಅಳೆಯೋ ಅಂತ ಜಾಲ ಎಷ್ಟು ಬಂದು ಅದಕ್ಕೆ ಮೀಟರ್ ಹಚ್ಚಿ ನೋಡಿದಾಗ ಅವ ಹೇಳ್ತಾನೆ ಏನು ಅಂದ್ರೆ, ಈ ಭೂಮಿ ಸ್ವಲ್ಪ ಒಂದು 50-60 ಫೂಟ್ ನೀವು ಡ್ರಿಲ್ ಮಾಡಿದ್ರೆ ಇಲ್ಲಿ ಡೀಸೆಲ್ ಅದ, ಇಲ್ಲಿ ಪೆಟ್ರೋಲ್ ಅದ ಅಂದಾಗ ಅವಾಗ ಎಷ್ಟು ಸಂತೋಷ ಆಗ್ತದ, ದಿನ 1000 ಬ್ಯಾರಲ್ ತೆಗಿಬಹುದು ಅಂದಾಗ ಅವ ಬೋರ್ ಹಾಕಿ ಆ ಎಣ್ಣೆ ತೆಗೆದು ಮಾರಾಕ್ ಹತ್ತಿದ್ರ ಕೋಟ್ಯಾಧೀಶ್ವರ. ಹಿಡ್ದಿನ ಎಲ್ಲಿ ಹುಡುಕ್ಯಾಡ್ತಿದ್ರಿ ಅವ? ನಾನು ಬಡವ, ನನಗ್ ತಿನ್ಲಿಕ್ಕೆ ಕಣ್ಣಿಲ್ಲ, ನಾನು ಭಿಕ್ಷುಕ ಅಂತೇಳಿ ಏನ ತಿಳ್ಕೊಂಡಿದ್ದ, ಅದು ಒಳಗ ಹೊರಗಿಲ್ಲ.
ಹೊರಗೆ ಸುಖ ಇಲ್ಲ, ಒಳಗನೇ ಅದ. ಎಲ್ಲಿ ತಾವ್ ಬೇರೆ ಹೊಲ ಅಂತಂದನು. ಹಂಗ ನಮ್ಮ ನಿಮ್ಮೆಲ್ಲರ ಮನಸ್ಸು ಹೊರಗೆ ಹೋಗಾಕತ್ತಲ್ಲ, ಹೊರಗಿಲ್ರಿ, ಒಳಗನೇ ಸುಖ ಅದ. ನಮ್ಮ ಮನಸ್ಸನ ನಿಲ್ಲಿಸಲಿಲ್ಲ ಅಂದ್ರ, ಮನಸ್ಸಿಗೆ ಶಾಂತಿನೇ ಇರ್ಲಿಲ್ಲ ಅಂದ್ರ ಹೊರಗೆ ಏನಿದ್ರ ಏನ್ ಸುಖ ಆಕತಿ? ಹೆಂಗ ಸುಖ ಆಕತ್ತ? ಅದು ಒಳಗ ನಾ ಸಮಾಧಾನ ಇದ್ದಾಗ ಜಗತ್ತು ಸಮಾಧಾನ ಆಗಿ ಕಾಣ್ತದ. ಇರ್ಲಿಲ್ಲ ಅಂದ್ರೆ ಏನಾಗುತ್ತದ ಅಂದ್ರ ಉಪಯೋಗ ಇಲ್ಲ. ಅದಕ್ಕ ಈ ಬಾಹ್ಯ ವಿಷಯಾದಿಗಳಲ್ಲಿ ನೀನು ದಮೆಯನ್ನ ಸಾಧಿಸಪ್ಪ. ಇಲ್ಲ ಅಂದ್ರೆ ಏನ್ ಬೇಕಾದಾಗ್ತದ? ಇವತ್ತೆಲ್ಲ ಅತ್ಯಾಚಾರಕ್ಕೆ ಕಾರಣ ಏನು? ದರೋಡೆ ಮಾಡಲಿಕ್ಕೆ ಕಾರಣ ಏನು? ಕಳ್ಳತನ ಮಾಡಲಿಕ್ಕೆ ಕಾರಣ ಏನು? ಹೊಲ ಬಿಡ್ತಾನೋ, ಬದಿನಾಗ ಜಗಳ ಆಡ್ತಾನ. ಇದು ಎಲ್ಲಿ ಏನು ಅಂದ್ರೆ ಇದು ಉಪಯೋಗ ಇಲ್ಲ. ಇಷ್ಟೆಲ್ಲ ಸಣ್ಣ ಪುಟ್ಟ ಬಾಹ್ಯ ವಿಷಯಾದಿಗಳಿಗೆ ಜಗಳಾಡಿ ಒಯ್ದು ನಿನ್ನ ಜೈಲಿನಾಗ ಹೋಗದ್ರ ಸಾವುತನ ಜೈಲಿನಾಗ ಬೀಳೋದಾಗ್ತದ. ಹೊರಗ ಸುಖ ಇಲ್ಲೋ, ಒಳಗಡನೆ ಅದ. ಅದಕ್ಕ ದಮೆ ಅಂದ್ರೆ ಹೊರಗ ವಿಷಯಾದಿಗಳಲ್ಲಿ ನಿನಗೆ ನಿಯಂತ್ರಣ ಇರಲಿ. ಅದಕ್ಕೆ ಅವ್ರು ಏನ್ ಹೇಳ್ತಾರಂದ್ರೆ, ಹೊರಗೆ ಹರಿಯುವ ವೃತ್ತಿಯನ್ನ ಅಂತರ್ಮುಖ ಮಾಡು. ಕಣ್ಣು ಮುಚ್ಚಿದಾಗ ಆಗ್ತದ್ರಿ, ಒಂದ್ ದಿನ ಎರಡು ದಿನ ಅಲ್ಲ, ಬಹಳ ವರ್ಷಗಳ ಪರ್ಯಂತರ ಗುರುಗಳು ಹಾಕಿಕೊಟ್ಟು ಮಾರ್ಗ ಯೋಗ ಸಾಧನೆಯ ಮೂಲಕ ಈ ಹೊರಗೆ ಎಷ್ಟು ನಮಗ ಕಣ್ಣು ತೆಗಿಲಿಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲಲ್ಲ. ಹೊರಗ ಕಣ್ಣು ತೆಗೆದ್ರ ನೋವು ಆಗ್ಬೇಕ, ಮುಚ್ಚಬೇಕು ನೋಡು. ಮುಚ್ಚಿ ಒಳಗ ತನ್ನನ್ನೇ ತಾನು ಗುರು ಕೊಟ್ಟಿರುವಂತ ತತ್ ತ್ವಮ್ಮಸಿ ಮಹಾವಾಕ್ಯವನ್ನ ಚಿಂತನ ಮಾಡ್ಬೇಕು. ತತ್ ಅಂದ್ರೆ ಅದು ಯಾವುದು? ಈ ಎಲ್ಲ ಜಗತ್ತಿನ ವ್ಯವಹಾರಕ್ಕೆ ಕಾರಣೀಭೂತವಾಗಿ ಅವಯವರಹಿತವಾಗಿ ಅದ ಅಧಿಷ್ಠಾನ ಇಲ್ಲದೆ ಇನ್ನೊಂದು ತೋರಂಗಿಲ್ಲ, ಅದು ಮಾತ್ರ ಕಾಣಂಗಿಲ್ಲ ಅಂತ ದಿವ್ಯ ಚೇತನವೇ ನಾನು. ಆ ಚೇತನ ಅದುವೇ ನೀನು. ತತ್ತಂದ್ರೆ ಅದು, ತ್ವಮ್ ಅಂದ್ರೆ ನೀನು, ಅಶಿ ಅಂದ್ರೆ ಇದ್ದೀಯ, ಅದುವೇ ನೀನು. ಆ ಸಚ್ಚಿದಾನಂದ ಸ್ವರೂಪವಾಗಿರುವ ಪರಬ್ರಹ್ಮನಿಗೂ ಈ ಜೀವ ಜೀವಂತೇನು ಎಲ್ಲಿ ಹೊರಗೆ ಹೊಂಟೈತಲ್ಲ, ಇದ ಜೀವ. ಆ ಜೀವ ನನ್ನ ಮಂಗ್ಯಾಗ ಹಗ್ಗ ಕಟ್ಟಿದ್ರೆ ಏನ್ ಮಾಡ್ತದ್ರಿ? ಸೋಮ ಒಂದ್ 5 ನಿಮಿಷ ಜಿಗದಾಡ್ತೈತಿ, ಆಮೇಲೆ ನಾಯಿಗೆ ತೆಬ್ಬದ್ದು ಬಿಡ್ತದೆ. ಹಂಗೆ ಈ ಮನಸ್ಸು ಸ್ವಲ್ಪ ಜಿಗದಾಡ್ತೈತಿ, ಅದನ್ನ ಹಗ್ಗ ಕಟ್ಟಿ ಬಿಟ್ಟಿವಿ ಅಂದ್ರೆ ಏನೂ ಮಾಡಂಗಿಲ್ಲ ಅದು.
ಸ್ವಲ್ಪ ದಿನ ಮಾಡ್ತೈತಿ. ಅದನ್ನ ಹಗ್ಗ ಕಟ್ಟೋದಂದ್ರೆ ಏನ್, ಒಳಗಿನ ಮನಸ್ಸು ಹೊರಗೆ ಬಿಡಲಾರದ ಗಟ್ಟಿ ಹಂಗ ಹಿಡ್ದೀವಪ್ಪ ಅಂತಂದ್ರೆ ಬಾಹ್ಯ ಇಂದ್ರಿಯಗಳಲ್ಲಿ ಹೊರಗೆ ಹೋಗುವಂತ ಮನಸ್ಸನ್ನ ನಿಲ್ಲಿಸಲಿಕ್ಕೆ ಬರ್ತದ. ಮಹಾಶರಣರು ಏನ್ ಮಾಡಿದ್ರಿ? ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡಿದ್ಲು? ಬಾಹ್ಯ ವಿಷಯ ಗಂಡನ ಸುಖ ಇತ್ತನ ಹೆಣ್ಮಗಳಿಗೆ? ಇಲ್ಲ. ಅತ್ತಿ ಮಾವ ಏನು ಕರೆದವ್ರಿಗೆ ಎರಡು ರೊಟ್ಟಿ ಕೊಡ್ತಿದ್ರೇನು? ಅವ್ರ ಸುಖ ಇತ್ತನೋ? ಇಲ್ಲ. ಅವ್ರು ಯಾರನ್ನ ನಂಬಿದ್ರ ಅಂದ್ರೆ ಸತ್ಯ ವಸ್ತುವನ್ನ ನಂಬಿದ್ಲು. ಮಲ್ಲಯ್ಯ ಮಲ್ಲಯ್ಯ, ಅದನ್ನ ಬಿಟ್ರೆ ಮತ್ತೊಂದು ಏನೂ ಇಲ್ಲ. ಆ ಏನು ಮಲ್ಲಯ್ಯ ಅನ್ನುವಂಥ ದಿವ್ಯ ಚೇತನವನ್ನ ನಂಬಿದ್ಲು. ಆ ಚೇತನವೇ ಏನಾಗಿ ಸಗುಣ ರೂಪ ಒಟ್ಟರ ಚಿಂತನೆ ಮಾಡಿರ್ಬೇಕ್ರಿ. ನಿರ್ಗುಣ ನಿರಾಕಾರ ಇರ್ತಕ್ಕಂಥ ಪರಮಾತ್ಮ ಮಲ್ಲಯ್ಯ ಮಲ್ಲಯ್ಯ ಅಂದ್ರೆ ಮಲ್ಲಯ್ಯನ ರೂಪ ತಾಳಿ ಬಡಗಿ ಹಿಡ್ಕೊಂಡು ಜೋಳಿಗೆ ಹಾಕೊಂಡು ಆಕಿ ಮುಂದೆ ಬಂದು ನಿಂದಿರ್ಬೇಕಾದ್ರೆ ಎಷ್ಟರ ಸಾಧನೆಯನ್ನ ಮಾಡಿರ್ಬೇಕ ಹೆಣ್ಮಗಳು. ಎಷ್ಟು ಬಾಯ ವಿಷಯಾದಿಗಳಲ್ಲಿ ಹರಿಯುವ ಮನಸ್ಸನ್ನ ತಡೆದಿರಬೇಕು ಆ ಹೆಣ್ಮಗಳು. ಅಂತ ಒಬ್ಬ ದಿವ್ಯ ಜ್ಞಾನಿಯಿಂದ ಎಷ್ಟು ವ್ಯಭಿಚಾರಿ ಮೈದನ ವೇಮ. ಅವ್ರು ನೂರಾರು ಎಕರೆ ಭೂಮಿ ಮಾಲಕರು, ಅವ್ರು ಎಷ್ಟು ವ್ಯಭಿಚಾರಿ ಇದ್ದ ವೇಮ. ಹೆಂಡತಿಯನ್ನ ಬಿಟ್ಟು ವೇಷಾಸ್ತ್ರೀ ಮನೆಯೊಳಗ ಕಾಲ ಕಳೀತಾ ಇದ್ದ. 24 ತಾಸು ರೀ ಮನಿಯೊಳಗಿನ ಎಲ್ಲಾ ಸಂಪತ್ತವನ್ನ ಇದೆ ಅಲ್ಲಿ ಒಯ್ದು ತುಂಬಾ ವೇಶ್ಯೆಯ ಮನಿ. ಕೊನೆಗೆ ಯಾವ ಮಲ್ಲಮ್ಮನ ದಿವ್ಯ ಶಕ್ತಿ ಏನಾಯ್ತ್ರಿ ನೋಡ್ರಿ. ಅದ್ ಕತಿ ಒಂದು ಮೂಗುತಿ ನೋಡ್ರಿ. ಆಕಿಗೂ ಜ್ಞಾನ ಆಗೋ ಕಾಲ, ಅವಂಗೂ ಜ್ಞಾನ ಆಗೋ ಕಾಲ. ನಿನ್ನ ಅತ್ತಿಗೆಯ ನತ್ತು ನನಗೆ ಬೇಕು ಅಂದಗಳನ ಮುತ್ತೈದಿಗೆ ಐದು, ಮುತ್ತೈದೆಯ ಐದು ಲಕ್ಷಣಗಳು ಯಾವ ಅಂದ್ರ ನತ್ತು, ಕುಂಕುಮ, ಬಳಿ, ಕಾಲುಂಗ್ರ. ಇವು ಏನಪ್ಪಾ ಅಂದ್ರ ಇವು ಮುತ್ತೈದೆಯ ಐದು ಲಕ್ಷಣಗಳು. ಅದರೊಳಗಿಂದ ಒಂದು ನತ್ತು ಕೂಡ ಅಂದ್ರೆ ಹೆಂಗಾಗಿರ್ಬೇಕು? ಆಯ್ತಪ್ಪ, ನೀ ಏನ್ ಕೇಳಿಯೋ, ಅವಳ ಸುಖಕ್ಕೋಸ್ಕರ ನೀ ಕೇಳಾಕತ್ತಿಯಲ್ಲ, ಸಂತೋಷದ ಕೊಡ್ತೇನೆ, ಅದನ್ನ ಬೇಡ ಅನ್ನಂಗಿಲ್ಲ, ತಗೊಂಡೋಗಿ ಒಯ್ದು ಕೊಡು. ನಂದೊಂದು ಕಂಡೀಷನ್ನ, ನಂದೊಂದು ಈ ಮೂಗುತಿಯನ್ನ ನೀ ಇದನ್ನ ತೆಗೆದು ನೀವು ಒಯ್ತೀನಿ ಅಂದ್ರೆ ನಿಮಗಿಬ್ಬರಿಗೆ ಜ್ಞಾನ ಆಗ್ಬೇಕು. ಯಾವ ವಿಷಯಕ್ಕೋಸ್ಕರ ನೀವು ಪ್ರಾಣ ಕೊಡಾಕತ್ತೀರಲ್ಲ ಅದು ನಿಲ್ಲಬೇಕು. ಏನ್ ಹೇಳತ್ತಿಗೆ ಅಂದಾಗ ಹೇಳ್ತಾ ಇದ್ದಾಳ, ಯಾವ ಬಾಯ ವಿಷಯಾದಿ ಶಬ್ದ ಸ್ಪರ್ಶ, ಸ್ಪರ್ಶ ಸುಖಕ್ಕಾಗಿನೇ ಅದು ಗದ್ಲ. ಶಬ್ದ ಸ್ಪರ್ಶ ರೂಪ ರಸ ಗಂಧಕ್ಕೆ ನೀ ಒಳಗಾಗಿಯಲ್ಲ, ನಿನಗೆ ಸತ್ಯ ದರ್ಶನ ಆಗಲಿ. ನೀನು ಹೋಗಿ ಕುಂದ್ರು, ಇದುವರೆಗೆ ಯಾವ ರೆಡ್ಡಿ ಸಾಮ್ರಾಜ್ಯವನ್ನಕಿ ಮನೆಗೆ ತುಂಬಿದ್ದೆಲ್ಲ, 3 ರೌಂಡ್ ನಿನ್ನ ಸುತ್ತ ತಿರುಗಣ್ಣಂತ ಹೇಳ್ತಾಳ ನೋಡು. ಬೆತ್ತಲೆಯಾಗಿ ಬಟ್ಟೆ ಇಲ್ಲದ 3 ನಿನ್ನ ರೌಂಡ್ ಮಂಚ ತಿರುಗಿಸುವ ಹೆಣ್ಮಗಳ ಅವಳ ಸತ್ಯ ರೂಪವನ್ನು ನೋಡು ಅಂದಾಗ ಇದೇನು ದೊಡ್ಡ ಮಾತತ್ತಿಗೆ ಅಂತ ತಗೊಂಡು ಆದ. ತಗೊಂಡು ಹೋಗಿ ಆ ಮೂಗುತಿಯನ್ನ ಕೊಡೋಕ್ಕಿಂತ ಮೊದಲು ಹೇಳ್ತಾ ಇದ್ದ, ನಿನಗೆ ಏನೆಲ್ಲ ನಾ ತಂದು ಕೊಟ್ಟಿನಿ, ನನ್ನ ಮಂಚವನ್ನು 3 ರೌಂಡ್ ನೀನು ಬಟ್ಟೆ ಇಲ್ಲದ ತಿರುಗು ಅಂತ ಹೇಳಿದಾಗ, ಎಷ್ಟು ನನ್ನ ಕೊನೆಯ ಆಸೆ ಆ ಮೂಗುತಿ ಕೊಡ್ತೀನಿ ಅಂದ್ರೆ ಇದೇನ್ ದೊಡ್ಡ ಮಾತಂತ ಎಲ್ಲಾ ಬಟ್ಟೆಗಳನ್ನ ತೆಗೆದು 3 ರೌಂಡ್ ಹಾಕುವುದ್ರೊಳಗೆ ಮಲ ಮೂತ್ರ ಹೇಯವಾಗಿರುವಂತ ರಾಕ್ಷಸ ಸ್ವರೂಪವನ್ನ ನೋಡಿ ಅವನಿಗೆ ಏನಾಯ್ತಂದ್ರೆ ಜ್ಞಾನೋದಯ ಆಗಿಬಿಡ್ತು. ಕಣ್ಣು ಮುಚ್ಚಿದ, ಅವಳಿಗೆ ಆ ಮೂಗುತಿಯನ್ನು ಹಿಡಿದಗಳೇ ಜ್ಞಾನ ಆಯ್ತು. ಅವತ್ತು ಕಣ್ಣು ಮುಚ್ಚಿದವ ಯಾವಾಗ ತೆಗದ ಅಂದ್ರೆ ಇಷ್ಟು ದಪ್ಪ ಗ್ರಂಥ ಬಂತ್ರಿ ಹೊರಗೆ, ವೇಮ ವೇಮ ಅಂತ 1000 ವಚನಗಳು ಹೊರಗೆ ಬಂದ್ರು. ದಿವ್ಯ ಜ್ಞಾನ ಆಗಬೇಕಾಗಿತ್ತಂದ್ರ ಬಾಹ್ಯ ವಿಷಯಾದಿಗಳಲ್ಲಿ ಹರುವ ಮನಸ್ಸನ್ನ ತಡದ ಅಂದ್ರೆ ಅವನೂ ಕೂಡ ವೇಮಣ್ಣ ಯೋಗಿಯಾಗಿ ಹೋದ. ಮಲ್ಲಮ್ಮಗೆ ಯೋಗಿ ಅನ್ಲಿಲ್ಲ. ಮಲ್ಲಮ್ಮನ ಮನಿ ಮುಂದೆ ಬಂದು ಕಸ ಹೊಡೆದ, ಜೋಳ ಬೀಶ್ ದನ ಕಾದ್ ಹೋದ, ಈಕಿ ಯೋಗಿ ಅನ್ಲಿಲ್ಲ. ಈಕೆಯ ಒಂದೇ ಒಂದು ಮಾತು ಅವ ವೇಮಣ್ಣ ಯೋಗಿಯಾಗಿ ಮುಂದ ಜಗತ್ತವನು ಪೂಜೆ ಮಾಡಬೇಕಾಗಿತ್ತಂದ್ರೆ ಬಾಹ್ಯ ವಿಷಯಾದಿಗಳಲ್ಲಿ ಹರಿಯುವ ಮನಸ್ಸನ್ನ ಮಹಾತ್ಮರು ಸಂತರು ಏನ್ ಬ್ಯಾರೆ ಮಾಡಿಲ್ಲ ಅವ್ರು. ಮಹಾತ್ಮರು ಸಂತರು ಏನ್ ಬ್ಯಾರೆ ಮಾಡ್ಯಾರನ್ರಿ? ಏನಿಲ್ಲ, ಹೊರಗೆ ಹೋಗು ಮನಸ್ಸು ತಡದ ಸುಮ್ ಕೂತಾರ ನೋಡ್. ಅಪ್ಪ ಅವ್ರು ಏನ್ ಮಾಡ್ತಾರ್ರಿ? ದಿನ ನೋಡ 6 5ರಿಂದ 8 3 4 ತಾಸು ಏನ್ ಮಾಡೋದು? ಜಪ ತಪ ಒಂದು 18 ಅಧ್ಯಾಯ ದೇವಿ ಪುರಾಣ ಮಾಡೋದು ಅಂತ ಸಾಣದ. ನಮಗ ಅರ್ಧ ತಾಸು ಕೂಡೋದಾಗೋದಿಲ್ಲ ವೇದಿಕೆ ಮೇಲೆ. ಅದು ತಪಸ್ಸದ. ನೀವು 4 ತಾಸು ಕೂಡಿಸ್ರಿ ಹಿಂಗ ಕೂಡಿಸ್ತಾರ ನೋಡು, ಒಂದೀಟು ಮನೆ ಹಂಗಿಲ್ಲ. ನಾವು ತಳಗಿಳಿ ಮ್ಯಾಳಿಲ್ಲಿ ನಡ. ಇದು ಯೋಗ ಸಾಧನ. ವಿಷಯಾದಿಗಳಲ್ಲಿ ಹರಿಯುವ ಮನಸ್ಸನ್ನ ನಿಂದಿರಿಸಿ ಆ ಮನಸ್ಸು ಎಲ್ಲೆಲ್ಲಿ ಒಳಗೆ ತ್ರಾಸು ಕೊಡೋದಲ್ಲ ಅಲ್ಲಿ ಬೆಟ್ಟು ಬಿಟ್ರಂದ್ರ ನಾಯಿ ಆಗಿ ಬಿಡ್ತದ ನಾವು. ಅದಕ್ಕ ಎಲ್ಲರಿಗೂ ಏನಪ್ಪಾ ಅಂದ್ರೆ ಒಂದು ದಿನ ನೀವು ಸಂಚನ ಬಿಡ್ತೀರಿ ಮನಸ್ಸು ಹೊರಗೆ ಕಣ್ಣು ಸಂಜೆ ಮುಂದೆ ಏ ಮರ ಒಂದ್ ತಾಸು ಬಿಡ್ರು ನನಗೆ ನಿದ್ದೆ ಬಂದದ ನಾ ಸಾಯ್ತಿ ನೋಡಿ ಅಂತಾನ. ಒಂದ್ 2 ದಿನ ಹಗಲ್ ರಾತ್ರಿ ಬಿಡ್ ಮಲ್ ನಿದ್ರೆ ಮಾಡ್ಲಾರ್ದ ಬರ್ರಿ ಹೊರಗೆ. ಒಂದ್ 2 ದಿವಸ ನೀವು ನಿದ್ರೆ ಮಾಡ್ಲಿಲ್ಲ ನಾ ಸಾಯ್ತೀನಪ್ಪ ಮರ, ನಾ ನಿದ್ರೆ ಬಿಡ್ರಿ ಒಂದ್ ತಾಸು. ಕಣ್ಣು ಮುಚ್ಚುದ್ರಲ್ಲಿ ಸುಖ ಅದ ಇಲ್ಲ, ನಿದ್ರೆ ಒಳಗೆ ಸುಖ, ಶಾಂಪಲ್ ಸುಖ ಇಟ್ಟನಂತ ಪರಮಾತ್ಮ ಅದನ್ನ. ಅದಕ್ಕ ಈ ಏನ್ ಮಂಗ್ಯಾನ ಐತೆ ಹೊರಗೆಲ್ಲ ಪಶ್ಯತಿ ಇತಿ ಪಶು, ಪಶು ಅಂದಾರ ಅವ. ಅವು 4 ಕಾಲಿನ ಪಶು, 2 ಕಾಲಿನ ಪಶು. ಪಶ್ಯತಿ ಇತಿ ಪಶು ಅಂತ ನೋಡಿ ಬರೇ ನೋಡ್ಕೋತ ನೋಡ್ಕೋತ ಕಣ್ಣು ಪರಿ 80 ವರ್ಷ ಆಯ್ತು ಕಣ್ಣು ಆಪರೇಷನ್ ಮಾಡ ಎದಕ್ರಿ?
ಮತ್ತು ಅದನ್ನ ನೋಡುದಲ್ಲ ಟಿವಿ, ಮತ್ತೇನ್ ಬೇರೆ ಏನ್ ನೋಡ್ತಾವೆ. ಕಣ್ಣು ಆಪರೇಷನ್ಗೆ ಬಂದ್ರೆ ಮಾಡಿಸ್ಬೇಡ್ರಿ ಅವ್. ಕಣ್ಣು ಮುಚ್ಚಿ ಅವ್ರ ಕೈಯಾಗ ಒಂದು ರುದ್ರಾಕ್ಷಿ ಕೊಟ್ಬಿಡ್ರಿ. ನಮ್ಮ ನಾಳೆ ಅದು ಅಂದ್ರೆ ಇಟ್ಟ ನಾವು ಅಂಕರ್ ಏನೂ ಮಾಡಂಗಿಲ್ಲ. ಇದು ಎಲ್ಲಿ ತನಕ ಬಂದಾಗ ಈಗ ಸಣ್ಣ ಅಕ್ಷರದ ಕೊರತೆ ಆಗ್ಯದ. ಏನ್ ಕಣ್ಣು ಮುಗೀತ್ರಿ, ಜಪ ಮಾಡ್ಕೊತ ಕೂತ್ ಬಿಡು. ಇದನ್ನ ನೋಡ್ಬೇಕಲ್ಲ ಹೊಳ್ಳ ಮುಳ್ಳ. ಇಲ್ಲಿ ಒಬ್ಬ ಶಿರಗುಂಪಿಯಾಗ ಒಬ್ರು ಸಾಮೋಳ ಪಕ್ಕಿ ಆಗಿ ಅದು ಶೇಖರಯ್ಯ ಅಂತ ಹೇಳ್ರಿ. ನಾವು ಒಂದು 20 ವರ್ಷದಿಂದ ಹೋದಾಗ ಒಂದು 45-50 ವಯಸ್ಸು ಅವ್ನು, ಈಗ ಅದಾನೋ ಗೊತ್ತಿಲ್ಲ. ಅವ ಬಟ್ಟಿನೇ ಇಲ್ಲ, ಲಡ್ಡು ಮುತ್ಯಾರ ಟೈಪ್ ಇದ್ರೆ ಪರ್ ನೀವು ನೋಡ್ರೆ ಏನು ಗೊತ್ತಿಲ್ಲ, ನೋಡ್ರೆ ಏನು ಮಾಡಿ ಲಡ್ಡು ಮುತ್ಯಾರ ಟೈಪ್ ಹುಟ್ಟ ಬಟ್ಟಿಲ್ಲ ಅವನು. ಅವರೆಲ್ಲ ಇಲ್ಲಿ ನಮ್ಮ ಕಾತ್ರಿ ಕುಂದರ್ಗಿ ಅಂತೇಳಿ ಒಂದು ಶಿರಗುಂಪಿ ಅಂತ ಐತಿ. ಅಲ್ಲೇ ನಾವು ನಮ್ಮ ಕಜ್ಜಿದವನಿ ಕೃಷ್ಣ ಅನ್ನಂದ್ರು ನಾವು ಕಾರ್ಯಕ್ರಮ ಹೋಗಿದ್ವಿ. ಅವ್ರ ಮನ್ಯಾಗ ನಮಗ ವ್ಯವಸ್ಥೆ ಮಾಡಿದ್ರು. ಅವ್ ಬಂದ್ರಿ ಏನ 45-50 ವರ್ಷದ ಮನ್ಯಾಗ ಊಟ ಬಟ್ಟಿನೇ ಇಲ್ಲ ಅವ್ನು. ನಮ್ಮ ಕೃಷ್ಣನಂದ್ರ ಬಹಳ ಜ್ಞಾನಿಗಳವ್ರು. ಅವ್ರಂದ್ರು ಏನಪ್ಪ ಇದು ಆಶ್ಚರ್ಯ ಆಯ್ತು, ಲಡ್ಡು ಮುತ್ಯಾನ ನೋಡಿದ್ವಿ ನಾವು, ಇದು ಏನು ಮನಿ ಒಳಗ ಹೆಂಗಿದು ಅನ್ನುಗಳನ್ನ ಅವ್ ಕುಂದರ್ಸಿದ್ರು. ಅಲ್ಲಪ್ಪ ನೀನು ಬಟ್ಟಿ ಹಾಕೋ ಅಂದ್ರು. ಬಟ್ಟಿ ಹಾಕೋ ಅಂದ್ಗಳೇ ಅವ ಏನ್ ಅನ್ಬೇಕ್ರಿ, ಅವ್ರ ತಮ್ಮ ಕಾಂತು. ಬಟ್ಟಿ ಹಾಕೊಂಡೆ ಅಂದ್ರಿ ಈ ಕಾಂತು ಅವ್ರ ತಮ್ಮ, ಅವನ್ ದಗದ್ ನನಗ್ ಚಲೋ ಅಕ್ಕವ. ಹೊಲಕ್ ಹೋಗೋದು, ಮನೆಗೆ ಹೋಗೋದು, ಗೊಬ್ಬರ ತರೋದು, ರೊಕ್ಕ ಎನ್ಸೋದು, ನೀರ್ ತರೋದು, ಈ ಬಟ್ಟಿ ಹಾಕೊಂಡೆ ಅಂದ್ರೆ ಈ ಕಾಂತುನ್ ದಗದ್ ನನಗ್ ಚಲೋ ಅಕ್ಕವ್ರಿ. ಅದಕ್ ನಾವು ಅಲ್ಲಿ ಇದೇನ್ ಸಣ್ಣ ಮಾತ್ರ ಏ ಮಾತಿದ, ಇದೇನು ಇದು ಬ್ರಹ್ಮಜ್ಞಾನಿ ಕೊನೆ ಮಾತಿದ. ಬಟ್ಟಿ ಹಾಕೊಂಡ್ರ ತಮ್ಮನ ದಗದ್ ಒಟ್ಟು ನನಗ್ ಚಾಲು ಅಕ್ಕವ. ನನ್ನ ಆಶ್ಚರ್ಯ ಆಯ್ತು. ಅವಂದ್ ನಿಯಮ ರೀ, ಮನೆಗೆ ಯಾರ ಬಂದ್ರ ಅಂದ್ರ ಬಂದು ಕುಂದ್ರದು, ಅವ್ರ ಮನಿ ಬಿಟ್ಟು ಹೊಂಟ್ರ ಅಂದ್ರ ಅವ್ರು ಹೋದ್ರಿಲ್ಲ, ಅಲ್ಲಿ ಬಸ್ ಹತ್ತಿದ್ರಿಲ್ಲ, ಅಲ್ಲಿ ಒಂದು ಬನ್ನಿ ಗಿಡ ಐತಿ ಬಸ್ ಸ್ಟ್ಯಾಂಡ್ನಾಗ, ಅದನ್ನ 2 ರೌಂಡ್ ಹಾಕಿ ಬರುದು. ಬಂದು ಆ ಲೈಟ್ ಯಾರು ಹಚ್ಚಿರ್ತಾರ ಮನ್ಯಾಗ, ಅವ್ರು ಯಾರು ಹಚ್ಚಾರ ಅವ್ರ ತೆಗ್ದ, ಏಯ್ ಸೊಮ್ ಕೂಡ ಯಾರು ಹಚ್ಚಾರ ಅವ್ರ ತೆಗ್ದ, ಯಾರು ಕಸ ಚೆಲ್ಲಾರ ಅವ್ರ ಏನ್ ಅವ ದಿವ್ಯ ಜ್ಞಾನ. ಮನಿ ಒಳಗರಿ ಬಟ್ಟಿ ಇಲ್ಲದನ ಅಡ್ಡಾಡ್ತಾನ. ಈಗ ಒಂದು 60-70 ವರ್ಷ ತೀರ್ಯಾನೋ ಏನೋ ಗೊತ್ತಿಲ್ಲ. ಅದಕ್ಕೆ ಅವರು ಬರ್ದಾರ ಅದು ಯೋಗಿ ನಾಮೇವ ಕುಲೇ ಭವತಿ ಅಂತ. ಅಂದ್ರ ಏತದ್ದಿ ದುರ್ಲಭತರಂ, ಏನೋ ಯೋಗ ಭ್ರಷ್ಟ ಜನ್ಮ ಆಯ್ತು ಅಂದ್ರ ಅಂತಲ್ಲಿ ಬಂದು ಹುಡ್ತಾವ ಅನ್ನೋದಕ್ಕೆ ನಮಗೆ ಸಾಕ್ಷಿ ಸಿಕ್ತಿ. ಅದಕ್ಕೆ ನಾವ್ ಏನಪ್ಪ ಅಂದ್ರೆ ಏನು ಸುಖ ಇಲ್ಲಿ ಬಟ್ಟೆ ಹಾಕೊಳ್ಳಿ, ಎಲ್ಲಿದನ ಬಟ್ಟಿ ಬಟ್ಟೆ ನಮ್ಮ ಅಜ್ಜಿಗೆ ದಿನ ಇಸ್ತ್ರಿ ಬಟ್ಟೆ ಹಾಕೋ ಓರೇ ಇವನ್ನ ಹಾಕೊಳ್ಳೋದು ಬ್ಯಾಸರ ಆಗತ್ತ. ಹೌದಲ್ಲ? ಮತ್ತೆ ವಯಸ್ಸಾದಂಗೆ ಬಟ್ಟೆ ಬ್ಯಾಸರ ಆಕತಿ, ರೊಟ್ಟಿ ಬ್ಯಾಸರ ಆಕತಿ, ಗುಳಿಗೆ ತೊಗೊಂಡ್ ತೊಗೊಂಡ್ ಗುಳಿಗೆ ಬ್ಯಾಸರ ಆಕತಿ. ದೇವ್ರ ನಾನು ಒಯ್ಯವಲ್ಲ, ಅವ್ ಒಯ್ಯಾಕ ತರಾಕ ನೀವ್ಯಾರ್ರಿ? ಒಯ್ಯಾಕ ತರಾಕ ಒಬ್ಬ ಅದಕ್ಕೆ ಮ್ಯಾನೇಜರ್ ಅದ. ನಾವು ನಮ್ಮ ಕರ್ತವ್ಯ ಏನು? ಜಪ ಮಾಡ್ರಿ, ಕಣ್ಣು ಮುಚ್ಚ್ರಿ, ಧ್ಯಾನ ಮಾಡ್ರಿ. ಗುರುಗಳು ಎದಕ್ ಪಡ್ಕೋತಾರ, ಎದ್ರ ಸಂಬಂಧ? ಅವ್ರು ನಾವು ಭಾಳ ಅಗಲ ಮುಗಲ ಹೇಳ್ಬಾರ್ದು. ಅವ್ರ ಜೀವನ ಹೆಂಗದ ಗೊತ್ತದನ್ರಿ. ಅವ್ರ ಅಲ್ಲೇ VIP AC ರೂಮ್ನ್ಯಾಗ ಕುಂತು ಬದುಕ್ಬೋದು. ಅವ್ರಿಗೇನ್ರಿ ವರ್ಷ 500-600 ಚೀಲ ಜೋಳ ಬರ್ತಾವ, ಅವ್ರಿಗೆ ಏನು ಕೊರತೆ? ಸಂಸ್ಥಾನ ಮಠ ಅಲ್ಲೇ ಮಲ್ಕೊಂಡ್ರು ತಂದು ಹೋಗೋದಕ್ಕಾರ ಅವ್ರಿಗೆ. ಇದು ಯಾಕೆ ಏನ್ ಅಂಟುಕೊಂಡಾರೋ, ಏನು ಶಕ್ತಿಯೋ ಏನ್ ನನಗನಸ್ತದ, ಅವ್ರು ಬ್ಯಾರೆ ಯಾರು ಅಲ್ಲ, ವೀರಭದ್ರ ಸ್ವಾಮಿಗಳ ಬಂದ ಅವರು ಆತ್ಮ ಅವ್ರ ಹೃದಯದೊಳಗೆ ಸೇರಿ ಅದೇ ಶರೀರ ಈ ಶರೀರ ಅಂತ ನನಗನಸಾಗ. ಯಾಕಂದ್ರೆ ಯಾರು ಸಿಕ್ಕೊಳ್ಳೋದಿಲ್ಲ, ನಮ್ಮಂತವ್ರಿಗೆ ಬ್ಯಾಸರ ಆಕತಿ.